ಗೇಟು ಅವತ್ತೆಂಟು ಹಾಕಿಲ್ಲ ಇದ್ದೀರಾ?
ಹಾಂ, ಹಾಕಿದ್ದೀನಿ, ತೆಗ್ದಿದ್ದೀನಿ ಸುಮಾರು ಸಲ.
ಫೀಡಿಂಗ್ ಕೊಟ್ಟಿದ್ರಾ?
ಹಾಂ, ಫೀಡಿಂಗ್ ಸ್ಟಾರ್ಟಿಂಗ್ ಕೊಟ್ಟಿದ್ದೆ. ಅದು ಹೆಂಗೆ ಸರ್, ಅವು ಕಚ್ಚಲ್ವ ಅವು ಒಂಥರ?
ಒಂದು ಮೆಥಡ್ ನಾವು ಹಿಂಗೆ ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಬೇಕಷ್ಟೇ.
ಹಾಂ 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 ಹಾಂ
ಹೊಡಿತವೆ ಒಂದ್ಸರಿ ರ್ಯಾಶ್ ಆದರೆ.
ಹಾಂ ಹಾಂ ಹಾಂ
ಈಗ ಗಾಬರಿ ಆಗಿಲ್ಲ ಏನು, ಗಾಬರಿ ಆದರೆ ಹೊಡಿತವೆ.
ಹಾಂ ಹಾಂ.
ಒಟ್ಟು ಸ್ಮೂತಾಗಿ ಹ್ಯಾಂಡ್ಲ್ ಮಾಡಬೇಕು.
ಓಕೆ ಓಕೆ.
ಗಂಡು ಆಯಿಲ್ ಬಲ್ಲ ಇದರಲ್ಲಿ ಇನ್ನೂ ಡಿವೈಡ್ ಹಾಕಿ. ಯಾವಾಗಲೂ ಹಂಗೆ ಕೂತಿರುತ್ತೆ ಈಚೆ ಬಂದು?
ಇಲ್ಲ ಸರ್, ಇಲ್ಲ, ಇವಾಗ ಆಗಿರೋದು ಆ ಥರ ಅಷ್ಟೇ. ಮೋಸ್ಟ್ಲಿ ಅಲ್ಲಿ ಜಾಮ್ ಆಗಿರುತ್ತಲ್ಲಿ, ಅದೇ ಅದು ದಪ್ಪ ದಪ್ಪ ಹುಳ ಬರ್ತಾವಲ್ಲ ಬ್ಲ್ಯಾಕು.
ನೋಡ್ತೀನಿ ನೋಡಿ. ಪಿನ್ ಕಳಿಸಿದ್ರೆ ಪಿನ್ನು?
ಹಾಂ, ಪಿನ್ ಕಳ್ಸಿದ್ದು.
ತುಪ್ಪ ಬರೋ ಸ್ಟೇಜ್ ಅಲ್ಲೇ ಇದು.
ಆಗಿಲ್ಲ ಸರ್.
ಒಂದು ಎರಡು ಮೂರು ಫ್ರೇಮಲ್ಲಿ ಕಟ್ಟೈತೆ ತುಪ್ಪ.
ಹಾಂ ಹಾಂ.
ಡಿವೈಡ್ಗೇನು ಬಂದಿಲ್ಲ ಇನ್ನೂ, ರಾಣಿ ಜೇನಿಲ್ಲ ಇದ್ರಾಗೆ ನೋಡಲ್ಲ. ಇದು ಎರಡು ನೋಡ್ತಿದ್ದೆ ಶೆಲ್ ಆಗಿತ್ತು ಹಿಂಗೆ.
ಹಾಂ.
ತಳಮನೆ ಕ್ಲೀನ್ ಮಾಡಿದ್ರಾ?
ಹ್ಞೂ, ಕ್ಲೀನ್ ಮಾಡಿದ್ದೆ. ಸರಿ ಸರಿ. ಏನೋ ಕೊಡಲ ಸರ್ ಅಡಿಕೆ ಟಚ್ ಆಗುತ್ತಾ?
ಫ್ರೇಮ್ ಕೊಡಿ ಸರ್, ಫ್ರೇಮ್.
ಬಾಯ್, ಈ ಥರದ
ಹ್ಞೂ, ಅಲ್ಲ.
ಇಲ್ಲ, ಆ ಕಡೆ ಟಚ್ ಆಗುತ್ತೆ.
ಹ್ಞೂ, ಇಲ್ಲ ಐತೆ ನೋಡ್ರಿ ರಾಣಿ ಜೇನು.
ಅದೇನಾ? ಓಕೆ ಓಕೆ.
ಹ್ಞೂ, ರಾಚು ಹಾಕೆ ಇದು ಮಾಡ್ತೈತೆ.
ಹಾಂ ಹಾಂ.
ಒಂದು ನಿಮಿಷ, ನಾನು ಖರ್ಚಿಪ್ ತಗೊಳ್ರಿ ನೋಡಿ.
ಹಾಂ ಹಾಂ ಹಾಂ.
ಹಾಂ ಹಾಂ, ಅಲ್ಲ ಆಯ್ತು.
ಓಕೆ.
ನೋಡಿ ನೋಡಿ ನೋಡಿ, ಕೊಡಿ ಟವಲ್ ಕೊಡಿ. ಡಿವೈಡ್ ಮಾಡಲಾ?
ಮಾಡಿ ಸರ್.
ಇದನ್ನ ಬಾಕ್ಸ್ ಇಲ್ಲೇ ಇಕ್ಬೇಡ್ರಿ.
ಹಾಂ.
ಆ ಕಡೆ ಮಕ್ಕಳಲ್ಲಿ ಕಾಣೋ, ಆ ಕಡೆ ಜಾಗ ಐತಲ್ವಾ?
ಆ ಕಡೆ ಸರ್. ಹ್ಞೂ, ಆಯ್ತು ಆಯ್ತು ಆಯ್ತು. ಇದರಲ್ಲೇ ಮಾಡ್ತೀರಾ?
ಬಾಕ್ಸಲ್ಲಿ ಐತೆ, ಐತಲ್ವ?
ಇದೆ. ಹ್ಞೂ.
ಮುಕ್ಕು ಕರ್ಕ ತಿಂತಾಳೆ ಈಗಲೇ ಅವು ಚುಚ್ಚೋದೀಗ.
ಹ್ಞೂ ಹ್ಞೂ.
ಚುಚ್ಬಿಡ್ತಾವೆ ಈಗ.
ಹಾಂ.
ಜೊತೆಗೆ
ಮೊಟ್ಟೆ ಆಗ್ಬಿಟ್ಟವಲ್ಲ ಸರ್ ಫುಲ್ಲು?
ಇದು ಡಿವೈಡ್ ಮಾಡಿದ್ರೆ ಇದಕ್ಕೆ ಹಾಕೋಣ. ರಾಣಿ ಜನ ಅದ್ರಾಗೆ ಇರಲಿ.
ಹ್ಞೂ.
ಈಗ ಶೆಲ್ ಹಾಕೈತಲ್ಲ?
ಹಾಂ ಸರ್.
ಶೆಲ್ ಹಾಕಾಗ ಹೊಸ ರಾಣಿ ಬರುತ್ತದ್ರಿ.
ಸರಿ ಸರಿ. ಎಲ್ಲಿ, ಇದರಲ್ಲಿ ಐತಾ?
ಹ್ಞೂ ಹ್ಞೂ.
ಸುತ್ತೈತಿ.
ಹ್ಞೂ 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 ಇದು ಅದು ಕಚ್ಚಿದ ತಕ್ಷಣ ಅದು ಸತ್ತೋಗ್ಬಿಡುತ್ತೆ ಅದು.
ಹ್ಞೂ, ಬಟ್ ಒಳ್ಳೇದು ಚುಚ್ಚಿರಿ.
ಹಾಂ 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 ಓಕೆ ಓಕೆ.
ಅದು ಆಂಟಿಬಯೋಟಿಕ್, ರೋಗ ನಿರೋಧಕ ಶಕ್ತಿ ಐತಿ. ಅದಕ್ಕೆ ನಾನು ಆ ಕಡೆ ಇಟ್ಬಿಡೋಣ ಮಾಡ್ಕೊಂಬಂದು ಮಡಿಕೇರಿಯಲ್ಲಿ.
ಹ್ಞೂ ಹಾಂ ಹಾಂ
ಆಮೇಲೆ ಅವ್ರ ಜೊತೆ ಬಿದ್ದು ಸ್ವಲ್ಪ ಕಲ್ತ್ಕೊಂಡು ಆಮೇಲೆ ಧೈರ್ಯ ಬಂತು.
ಹಾಂ ಹಾಂ ಹಾಂ.
ಇದೇನು ನೋಡ್ತೀರಾ? ಹುತ್ತದಲ್ಲಿ ತೆಗಿತೀನಿ.
ಓ ಸೂಪರ್ ಸೂಪರ್.
ಹುತ್ತದಲ್ಲೇ ತೆಗೆದ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಎಲ್ಲೈತೆ? ಬಂದಿರ್ಬೇಕಪ್ಪ ಇದ್ರಾಗೆ.
ಹ್ಞೂ, ಕಟ್ಟೈತೆ ಸರ್.
ಅಂಟ್ಕೊಂಬಿಡೈತಿ.
ಕಟ್ಕೊಬಿಡಿ. ನೋಡಿ, ಇದು ರೀಸೆಂಟಾಗಿ ಕೊಟ್ಟಿದ್ದು. ನಾನು ಅವ್ರಿಗೆ ಹೇಳ್ದೆ, ಇದು ಚೆನ್ನಾಗಿ ಕೊಟ್ಟಿದ್ದೀರಾ ಅಂತ.
ಹ್ಞೂ.
ಜಬೀವುಲ್ಲಾ ಅವ್ರಿಗೆಲ್ಲ ಹೇಳಿದೆ, ಹೋದ ಸಲ ಕೊಟ್ಟಿದ್ದು ಚೆನ್ನಾಗಿಲ್ಲ, ಈ ಸಲ ಕೊಟ್ಟಿದ್ದಾವೆ ಚೆನ್ನಾಗಿ ಕೊಟ್ಟಿದ್ದೀರಾ ಅಂತ.
ಹಾಂ.
ಓ, ಮೇಲ್ಗಡೆನೇ ಕಟ್ಟಿಬಿಟ್ಟಿದ್ದಲ್ಲ ಸರ್. ಇದನ್ನು ಡಿವೈಡ್ ಮಾಡ್ತೀರಾ?
ಡಿವೈಡ್ ಬೇಡ, ಇದು ಡಿವೈಡಿಗೆ ಬಂದಿಲ್ಲ ಇದನ್ನು.
ಹ್ಞೂ.
ಹೊಸಗಳು ಚೆನ್ನಾಗಿದೆ.
ಹ್ಞೂ ಹ್ಞೂ.
ಇದು ಹಂಗೆ ಬಿಟ್ಟರೆ ಫುಲ್ ಕಟ್ಬಿಡೋದಲ್ಲ ಸರ್?
ಹ್ಞೂ.
ಮತ್ತು ತೆಗಿಬೇಕಾದ್ರೆ ಕಷ್ಟ ಆಗೋದು.
ಯೂಟ್ಯೂಬ್ಗೆ ಹಾಕ್ರಿದೆಲ್ಲ.
ಅದೇ ಅದೇ. ಏನಾರು ಎಕ್ಸ್ಪ್ಲನೇಷನ್ ಕೊಡಿ ಸರ್.
ಸುಮ್ಮನೆ ಕೊಡ್ಲಾ?
ಹ್ಞೂ, ಕೊಡಿ. ಕೊಡ್ತೀರಾ?
ಇದು ಒಂದು ಜೇನಿನ ಒಂದು ಪೆಟ್ಟಿಗೆ. ಇದು ಒಂದು ಜೇನಿನ ಒಂದು ಪೆಟ್ಟಿಗೆ. ಇದರಲ್ಲಿ ಸಂಸಾರ ಕೋಣೆ ಮತ್ತು ಜೇನು ಕೋಣೆ ಅಂತ ಎರಡು ಕಂಪಾರ್ಟ್ಸ್ ಇರ್ತದೆ. ಇವತ್ತು ನಾವು ಫೀಲ್ಡಿಗೆ ಬಂದಿದ್ವಿ. ನಾವು ಶಿರಾ ತಾಲೂಕು ಬರಗೂರು ಗ್ರಾಮದಲ್ಲಿ ಒಬ್ಬ ರೈತರ ಒಂದು ಇದಕ್ಕೆ ಬಂದಿದ್ವಿ. ಅವರಿಗೆ ರೈತರಿಗೆ ಜೇನು ಪೆಟ್ಟಿಗೆ ಎಲ್ಲ ಕೊಟ್ಟಿದ್ದರು. ಅದಕ್ಕೋಸ್ಕರ ಅವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿರ್ತದೆ. ಅದಕ್ಕೋಸ್ಕರ ನಮ್ಮನ್ನು ಅವರು ಸಂಪರ್ಕ ಮಾಡಿ ಫೋನ್ ಮುಖಾಂತರ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇದಕ್ಕೆ ಈಗ ಅವರಿಗೆ ಸಂಸಾರ ಕೋಣೆ ಮತ್ತು ಜೇನು ಕೋಣೆ. ಇದಕ್ಕೆ ಸಂಸಾರ ಕೋಣೆ ಫಿಲಪ್ ಆಗಿತ್ತು ಆಲ್ರೆಡಿ, ಫುಲ್ ಫಿಲಪ್ ಆಯಿತು ಸಂಸಾರ ಕೋಣೆ. ಇದಕ್ಕೆ ಈಗ ನಾನು ಜೇನು ಕೋಣೆಯನ್ನು ಕೊಟ್ಬಿಟ್ಟು ಅದಕ್ಕೆ ಕೃತಕವಾದ ಒಂದು ಮೇಣದ ಹಾಳೆ ಅಂತ ಏನು ಬರುತ್ತೆ, ಮೇಣದ ಹಾಳೆಯನ್ನು ಇದಕ್ಕೆ ಕಟ್ಟಿಕೊಟ್ಟಿರ್ತೀನಿ. ಈಗ ಇದರ ಒಂದು ಉದ್ದೇಶ ಏನಂತಂದರೆ, ಈಗ ಇಷ್ಟು ಅದು ಮೇಣವನ್ನು ತಯಾರು ಮಾಡ್ಬೇಕಾದ್ರೆ ಎಲ್ಲ ಫ್ರೇಮ್ಗಳಿವೆ ತಿಂಗಳಾನುಗಟ್ಟಲೆ ಅದು ಟೈಮ್ ತೊಗೊಳುತ್ತೆ. ಈ ಒಂದು ಅದಕ್ಕೋಸ್ಕರ ಇದಕ್ಕೆ ಮೇಣದ ಹಾಳೆಯನ್ನು ರೈತರಿಗೆ ಕಟ್ಟಿಕೊಟ್ಟಿದ್ದೀನಿ. ತದನಂತರ ಈ ಮೇಣದ ಹಾಳೆ ಕೊಟ್ಕೊಟ್ಟು ಎಲ್ಲ ಅದನ್ನು ಚೆಕ್ ಮಾಡಿ, ಗೂಡೆಲ್ಲ ಚೆಕ್ ಮಾಡಿ, ಒಂದು ಗೂಡನ್ನು ಮತ್ತೊಂದು ಗೂಡನ್ನು ಅದನ್ನು ನಾನು ಡಿವೈಡ್ ಮಾಡಿ, ರಾಣಿ ಹೊಸದಾಗಿ ಶೆಲ್ ಹಾಕಿತ್ತು, ಅದನ್ನು ಡಿವೈಡ್ ಮಾಡಿ ಇನ್ನೊಂದು ಜೇನು ಪೆಟ್ಟಿಗೆಗೆ ಕೂರಿಸಿದ್ದೀನಿ. ಮತ್ತು ಇದು ಸಂಸಾರ ಕೋಣೆ ಫಿಲಪ್ ಆಗಿ ನೋಡು, ಮೇಲ್ಭಾಗಕ್ಕೆ ಇದು ಹೆಚ್ಚಿನದಾಗಿ ಇದು ಕಟ್ಕೊಂಡಿದೆ. ಅದಕ್ಕೋಸ್ಕರ ಅದಕ್ಕೆ ವ್ಯಾಕ್ ಶೀಟನ್ನು ಹಾಕಿಕೊಟ್ಟಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಆಲ್ರೆಡಿ ಇದರಲ್ಲಿ ಒಂದು ತುಪ್ಪವನ್ನು ಒಂಚೂರು ಶೇಖರಣೆ ಮಾಡಿದ್ದೆ. ರೈತರು ಇದೇ ಫಸ್ಟ್ ಅಂತೆ ಅವರು ಜೇನುತುಪ್ಪ ಕಟ್ಟಿರೋದು ಅವ್ರಿಗೆ ಗೊತ್ತಿಲ್ಲ. ಅವರಿಗೆ ತರಬೇತಿನೂ ಸಹ ಸರಿಯಾಗಿ ಅವರಿಗೆ ಗೊತ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಅವರಿಗೆ ಇದೊಂದು ಜೇನು ಬರ್ಪ್ ಕೂಮ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಮೇಲ್ಭಾಗ ಟಾಪಿಗೆ ಕಟ್ಟಿದೆ ವೇಸ್ಟಾಗಿ, ಅದನ್ನು ಇವತ್ತು ಅವರಿಗೆ ತೆಕ್ಕೊಡ್ತಾ ಇದ್ದೀನಿ. ಇದನ್ನು ಜೇನು ತುಪ್ಪವನ್ನು.
ಇದು ತುಡುವೆ ಜೇನು ಅಂತ. ಇದು ಒಂದು ಎಪಿಸ್ ಸೆರೆನಾ ಇಂಡಿಕಾ ಅಂದರೆ ಭಾರತದ ಒಂದು ತುಡುವೆ ಜೇನು ಕುಟುಂಬ ಅಂತ ಕರಿತೀವಿ. ಈ ತುಡುವೆ ಜೇನು ಕುಟುಂಬ ಇದು ರೈತರಿಗೆ ಒಂದು ಸಾಕಲಿಕ್ಕೆ ಯೋಗ್ಯವಾದ ಒಂದು ತಳಿ ಅಷ್ಟೇ. ಇದು ಇದನ್ನು ಸಾಕಿ ಮತ್ತು ಆರ್ಥಿಕವಾಗಿ ಇದರಿಂದ ನಾವು ಲಾಭ ಪಡ್ಕೋಬೋದು ಮತ್ತು ಇದರಿಂದ ಜೇನುತುಪ್ಪವನ್ನು ಸಹ ನಾವು ಪಡ್ಕೋಬಹುದು. ಮುಖ್ಯವಾಗಿ ಇವತ್ತು ಜೇನುತುಪ್ಪಕ್ಕೆ ನಮ್ಮ ನಮ್ಮ ದೇಶದಲ್ಲಿ ಜೇನುತುಪ್ಪಕ್ಕೆ ತುಂಬಾ ಇದು ಬೇಡಿಕೆ ಇದೆ, ತುಂಬ ಮಹತ್ವ ಇದೆ ಜೇನುತುಪ್ಪಕ್ಕೆ. ಅಂತಂದರೆ ಜೇನುತುಪ್ಪ ಒಂದು ಸರ್ವದೇವತೆಗಳ ಆಹಾರ ಅಂತ ಕರಿತೀವಿ. ಏಕೆಂತಂದರೆ ಇದು ಪ್ರಕೃತಿಯಲ್ಲೇ ಸಿಕ್ಕಂಥದ್ದು ಜೇನುತುಪ್ಪ. ಇದು ಪ್ರಕೃತಿಯಲ್ಲಿ ಹೂವಿನಲ್ಲಿ, ಎಲೆಗಳಲ್ಲಿ, ಚಿಗುರುಗಳಲ್ಲಿ ಮತ್ತು ಕಾಂಡಗಳಲ್ಲಿ ಇದು ಜೇನುತುಪ್ಪವನ್ನು, ಪುಷ್ಪರಸವನ್ನು ತಂದು ಜೇನುತುಪ್ಪವಾಗಿ ಪರಿವರ್ತನೆ ಮಾಡ್ತೈತಿ. ಈ ಜೇನುತುಪ್ಪ ಇವತ್ತು ಬಹಳ ಮಹತ್ವನೇ ಪಡ್ಕೊಂಡಿದೆ. ಯಾಕೆಂದರೆ ಜೇನುತುಪ್ಪ ಇವತ್ತು ದೇವರ ಅಭಿಷೇಕಕ್ಕೆ ಬೇಕಾಗ್ತದೆ, ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಬೇಕಾಗ್ತದೆ, ಮಕ್ಕಳಿಗೆ ಕೆಮ್ಮು, ಶೀತ, ನೆಗಡಿ ಮತ್ತು ಇನ್ನೂ ಹಲವಾರು ರೀತಿಯ ಒಂದು ಕಾಯಿಲೆಗಳಿಗೆ ಇವತ್ತು ಜೇನುತುಪ್ಪ ಇವತ್ತು ಬೇಕೇ ಬೇಕು. ಅದಕ್ಕೋಸ್ಕರ ಇವತ್ತು ಆ ರೈತರು ಅವರು ಎಷ್ಟೇ ಒಂದು ನೋಡು ಬಂಡವಾಳ ಹಾಕಿ ಸ್ವತಃ ಅವರು ಜೇನು ಪೆಟ್ಟಿಗೆಯನ್ನು ಇಟ್ಕೊಂಡಿದ್ದಾರೆ ಮನೆ ತವ. ಯಾಕೆಂದರೆ ತುಂಬಾ ಸಂತೋಷ ಇತ್ತು ಅವರಿಗೆ. ಒಂದು ಮಾಹಿತಿ ಬೇಕಾಯಿತು ಇವತ್ತು. ಮಾಹಿತಿ ಅವರಿಗೆ ತುಂಬಾ ಅನುಕೂಲ ಆಗಲಿ ಅಂತೇಳಿ ಇವರಿಗೆ ಎಲ್ಲ ಚೆಕ್ ಮಾಡಿ ಬಾಕ್ಸ್, ಎಲ್ಲ ಬಾಕ್ಸನ್ನು ನಾನು ಚೆಕ್ ಮಾಡಿ ಅವರಿಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಇವತ್ತು ಜೇನುತುಪ್ಪ ಬಂದಿದೆ ಇದರಲ್ಲಿ ಮೇಲ್ಭಾಗದಲ್ಲಿ. ಇವತ್ತು ರೈತರಿಗೆ ಇವತ್ತು ಅವ್ರು ತಕ್ಕೊಡ್ತೀನಿ, ಅವರು ತುಂಬ ಇವತ್ತು ಖುಷಿ ಆಗಿರ್ತಾರೆ. ಮತ್ತು ಜೇನುನೊಣಗಳು ಏನು ಅಂತಹ ಏನು ಚುಚ್ಚುತ್ತೆ ಅಂತ ಅವರಿಗೆ ಭಯ ಇತ್ತಂತೆ. ಈಗ ಹತ್ರಕ್ಕೆ ಬಂದ್ಮೇಲೆ ಈಗ ನಾನು ಅವರಿಗೆ ಎಲ್ಲ ಸ್ವಲ್ಪ ಮಾಹಿತಿ ಕೊಟ್ಮೇಲೆ ಅವರಿಗೆ ಸ್ವಲ್ಪ ಭಯನೂ ಸಹ ಹೋಗಲ್ಲ ಆಗಿರುತ್ತೆ. ಮತ್ತು ನೋಡು, ಜೇನುನೊಣಗಳು ಚುಚ್ಚುತ್ತೆ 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 ಅಂತ ಹೇಳಿ ರೈತರು ಭಾಳನೇ ಅವರು ಹೆದರುತ್ತಾರೆ. ನೋಡಿ, ಜೇನುನೊಣ ಚುಚ್ಚೋದಿಲ್ಲ. ನೋಡಿ, ಇವು ಬಹಳ ಸಾಧು ಸಾಧು ಸ್ವಭಾವದವು. ಅಂತಂದರೆ ಇವುಗಳಿಗೆ ಯಾವುದೇ ರೀತಿಯ ಒಂದು ಏನೋ ತೊಂದರೆ ಆದರೆ ಮಾತ್ರ ಇವು ಚುಚ್ಚೋಕ್ಕೆ ಬರ್ತವೆ. ಮತ್ತು ಇದು ಚುಚ್ಚಿದ್ರೆ ಏನಂತ ಒಂದು ದುಷ್ಪರಿಣಾಮ ಬರೋದಿಲ್ಲ. ಯಾಕೆಂದರೆ ಇದು ಜೇನುನೊಣದಲ್ಲಿ ಇದಕ್ಕೆ ಆಂಟಿಬಯೋಟಿಕ್ ರೋಗ ನಿರೋಧಕ ಶಕ್ತಿ ಐತೆ. ಅಕಸ್ಮಾತ್ ಒಂದು ಜೇನುನೊಣ ಚುಚ್ಚಿರೂ ಸಹ ನಮಗೆ ಅದರಿಂದ ಬಹಳನೇ ಉಪಯೋಗ ಐತೆ. ಯಾಕೆಂದರೆ ಇವತ್ತು ಬೇರೆ ಬೇರೆ ದೇಶದಲ್ಲಿ ಬಿ ವೆನಮ್ ಅಂತ ನಾವು ಏನು ಹೇಳ್ತೀವೋ ಜೇನಿನ ವಿಷ, ಈ ಜೇನಿನ ವಿಷ 1 ಮಿಲಿಗ್ರಾಮ್ ಜೇನಿನ ವಿಷಕ್ಕೆ ಸುಮಾರು ಹೊರದೇಶದಲ್ಲಿ 10,000 ರೂಪಾಯಿ ಅಂತ ನಾನು ಕೇಳಿ ಬಯಸಿದ್ದೀನಿ. ಅದಕ್ಕೋಸ್ಕರ ಈ ಜೇನುನೊಣ ನಮಗೆ ಇವತ್ತು ಚುಚ್ಚಿರೂ ಸಹ ಅನುಕೂಲ, ತುಪ್ಪದಿಂಟಲೂ ಸಹ ಅನುಕೂಲ. ಮತ್ತು ನಂಬರ್ 1ನೇದಾಗಿ ಜೇನು ಪೆಟ್ಟಿಗೆ ಇಟ್ಟ ಸುತ್ತಳತೆಯಲ್ಲಿ ಪರಾಗಸ್ಪರ್ಶ ಆಗ್ತೈತೆ. ಯಾಕೆಂದರೆ ರೈತನ ಒಂದು ನಿಜವಾದ ಒಂದು ಸ್ನೇಹಮಿತ್ರ ಜೇನುನೊಣ ಅಂತ ನಾವು ಕರಿತೀವಿ. ಅದಕ್ಕಾಗಿ ಈ ಪರಾಗಸ್ಪರ್ಶ ಕ್ರಿಯೆಯನ್ನು ನಡೆಸೋದ್ರ ಮೂಲಕ ಮತ್ತು ರೈತನಿಗೆ ಬೆಳೆ ಇಳುವರಿಯನ್ನು ಸಹ ಜಾಸ್ತಿ ಮಾಡ್ತೈತೆ ಮತ್ತು ತುಪ್ಪನೂ ಕೊಡ್ತೈತೆ. ಇದು ಒಂದು ರೈತನಿಗೆ ಒಂದು ಬಹಳ ಒಂದು ಉಪಯೋಗಕಾರಿ ಒಂದು ಕೀಟವರ್ಗ ಅಂತ ಹೇಳ್ಬೋದು. ಅದಕ್ಕಾಗಿ ಎಲ್ಲ ರೈತರು ಸಹ ನಾನು ಹೇಳೋದಿಷ್ಟೇ, ಎಲ್ಲ ರೈತರು ಸಹ ನೀವು 10 ಪೆಟ್ಟಿಗೆ ಇಡೋದು ಬೇಡ, 20 ಬಾಕ್ಸ್ ಇಡೋದು ಬೇಡ, ಕೇವಲ 2ರಿಂದ 3 ಪೆಟ್ಟಿಗೆ ನಿಮ್ಮ ತೋಟದಲ್ಲಿ ಇಟ್ಕೊಳ್ಳಿ. ಮತ್ತು ಅದರಲ್ಲಿ ಪರಾಗಸ್ಪರ್ಶನ ಆಗ್ತೈತೆ. ನೆಕ್ಸ್ಟ್ ವರ್ಷ ನಿಮಗೆ ಬರೋ ಅಂತಹ ತೆಂಗಿನಕಾಯಿ ಇರ್ಬೋದು ಮತ್ತು ಯಾವುದೇ ಒಂದು ಬೆಳೆ ಇರ್ಬೋದು, ನಿಮ್ಗೆ ಹಾರ್ಟಿಕಲ್ಚರ್ ಕ್ರಾಪ್, ಅಗ್ರಿಕಲ್ಚರ್ ಕ್ರಾಪ್ ಆಗಲಿ, 25% 30% ಇಳುವರಿನೂ ಬರುತ್ತೆ ಮತ್ತು ಪ್ಲಸ್ ತುಪ್ಪನೂ ಸಿಗುತ್ತೆ. ಮತ್ತು ಇದು ಒಂದು ಹಾಬಿಯಾಗಿ ನಿಮ್ಮ ತೋಟದಲ್ಲಿ ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಈ ಸೈಡ್ ಒಂಚೂರು.
ಇಲ್ಲ, ಗೊತ್ತಾಗುತ್ತೆ ನನಗೆ.
ಹೌದಾ?
ಅಂದರೆ ಒಳಗಡೆ ಹೋಗುತ್ತೆ.
ಹ್ಞೂ.
ನೆಕ್ಸ್ಟ್ ಈಗ
ಹಾಂ.
ಜೇನು ಪೆಟ್ಟಿಗೆಯನ್ನು ಪರೀಕ್ಷೆ ಮಾಡೋದು ಯಾವ ಥರ ಪರೀಕ್ಷೆ ಮಾಡೋದು ಅಂತಂದರೆ, ಇದು ಅಡಿಮಣೆ.
ಹ್ಞೂ.
ಇವಾಗಲೇ ನಾವು ತೋರಿಸಿದ ಅಡಿಮಣೆಯನ್ನು ನಾವು ವಾರಕ್ಕೊಂದ್ಸಲ ಬರುತ್ತೆ. ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಮೇಣೆ ಚಿಟ್ಟೆ ಎಲ್ಲ ಹೋಗ್ತೈತೆ, ಹೊಡಿತೈತೆ. ಆವಾಗ ವಾರಕ್ಕೊಂದ್ಸಲ ಬರ್ತಿ ನಾವು ಅಡಿಮಣೆಯನ್ನು ಕ್ಲೀನ್ ಮಾಡಬೇಕು. ಆಮೇಲೆ ಅಡಿಮಣೆ ಕ್ಲೀನ್ ಮಾಡಿದಾಗ ಅದ್ರಾಗ ಸಣ್ಣ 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 ಚಿಕ್ಕ ಚಿಕ್ಕದೆಲ್ಲ ಮೇಣದ ಪುಡಿ ಅದೆಲ್ಲ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಬ್ರಷಲ್ಲಿ, ಆ ಬ್ರಷ್ ಆಗಲೇ ತೋರಿಸಿರಲ್ಲ, ಬ್ರಷಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು.
ಅದೇ ಅದೇ ಅದೇ. ಹಾಂ. ಹ್ಞೂ.
ಎರಡನೇದಾಗಿ ಕ್ಲೀನ್ ಮಾಡಿ ಆಮೇಲೆ ರಾಣಿ ಗೇಟನ್ನು ಮಳೆಗಾಲದಲ್ಲಿ ತಪ್ಪದೇ ಹಾಕಬೇಕು. ಯಾಕೆಂದರೆ ಮಳೆಗಾಲದಲ್ಲಿ ಯಾಕೆ ಹಾಕಬೇಕು ಅಂತಂದರೆ, ರಾಣಿ ಜೇನಿಗೆ ಹೊರಗಡೆ ಆಹಾರ ಸಾರಿ ಕೆಲಸಗಾರ ನೊಣಗಳಿಗೆ ಹೊರಗಡೆ ಆಹಾರ ಸಿಗಲ್ಲ. ಅವಾಗ ಏನು ಮಾಡಬೇಕು? ರಾಣಿ ಗೇಟ್ ಹಾಕಬೇಕು. ಅವಾಗ ರಾಣಿ ಗೇಟ್ ಹಾಕಿದಾಗ ಅವಾಗ ಅಲ್ಲೇ ಇರ್ತೈತಿ. ಮತ್ತು ರಾಣಿ ಗೇಟ್ ಆದ ನಂತರ ಅವಕ್ಕೆ ಕೃತಕ ಆಹಾರ ಕೊಡಬೇಕು. ಕೃತಕ ಆಹಾರ ಅಂದರೆ ಒಂದು ಲೋಟ ಸಕ್ಕರೆ, ಒಂದು ಲೀಟರ್ ನೀರನ್ನು ಸಮ ಪ್ರಮಾಣದಲ್ಲಿ ಮಿಶ್ರ ಮಾಡಿ ಆರಿಸ್ಬಿಟ್ಟು, ಇಲ್ಲಾಂದರೆ ಕಾಯಿಸಿ ಆದರೂ ಕೊಡ್ಬೋದು, ಆರಿಸಿಲ್ಲ ಹಂಗೆ ಆದರೂ ನೀವು ಕೊಡಬೇಕು ಒಂದು ಫೀಡಿಂಗ್ ಬಾಟ್ಲಲ್ಲಿ ಕೊಟ್ಬಿಟ್ಟು ಆಮೇಲೆ ಅವನ್ನು ಕ್ಲೋಸ್ ಮಾಡ್ಬೇಕು. ರಾಣಿ ಗೇಟ್ ಹಾಕ್ಬಿಟ್ರೆ ಅವು ಅವಾಗ ಅಲ್ಲೇ ಇರ್ತವೆ. ನೀವು ಆ ಥರ ಮಾಡಲಿಲ್ಲ ಅಂದರೆ ಅವೇನು ಮಾಡುತ್ತೆ, ಪರಾರಿ ಆಗ್ಬಿಡ್ತವೆ ಹೊರಗಡೆ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಆಹಾರ ಸಿಕ್ಕಲ್ಲ, ಪರಾಗ ಪುಷ್ಪರಸ ಏನು ಸಿಗಲ್ಲ ಅಂದಮೇಲೆ ಅವು ಹೊರಗಡೆ ಹೋಗ್ಬಿಡ್ತೀವಿ. ನಾವೇ ಮನುಷ್ಯರು ಏನು ಮಾಡ್ತೀವಿ, ನಮಗೆ ಆಹಾರ ಸಿಕ್ಕಲ್ಲ, ಬೇರೆ ಕಡೆ ವಲಸೆ ಹೋಗ್ತೀವಿ ನಾವು. ನಮಗೇನೋ ತೊಂದರೆ ಆದರೆ ಅವಕ್ಕೆ ಇವಾಗ ಈ ಜಾಗದಲ್ಲಿ ಏನೋ ತೊಂದರೆ ಆದರೆ ಹೊರಗಡೆ ಅವು ಬಿಟ್ಟು ಹೋಗ್ತವೆ. ಅವು ಎರಡನೇದಾಗಿ ಇವು ಸಂಸಾರ ಕೋಣೆ ಮತ್ತು ಜೇನು ಕೋಣೆ. ಆಮೇಲೆ ಸಂಸಾರ ಕೋಣೆ, ಈಗ ಉದಾಹರಣೆಗೆ ಇಲ್ಲಿ ಸಂಸಾರ ಕೋಣೆ ಇಟ್ಟಿದ್ದೀವಿ.
ಹ್ಞೂ.
ಈಗ ಸಂಸಾರ ಕೋಣೆ ಇಟ್ಟಾಗ ಈ ಎಂಟು ಫ್ರೇಮ್ ಇದರಲ್ಲಿ ಭರ್ತಿ ಆದ ನಂತರ ನೆಕ್ಸ್ಟ್ ಜೇನು ಕೋಣೆಯನ್ನು ಕೊಡ್ಬೇಕು ನಾವು.
ಹ್ಞೂ.
ಇದ್ರ ಮೇಲೆ ಜೇನು ಕೋಣೆ ಕೊಡಬೇಕು. ಜೇನು ಕೋಣೆ ಕೊಟ್ಟು ಮೇಣದ ಹಾಳೆಯನ್ನು ನಾವು ಅದಕ್ಕೆ ಅಂಟಾಕ್ಬೇಕಲ್ಲ ಅವಕ್ಕೆ. ಮೇಣದ ಹಾಳೆ ಎಲ್ಲ ಅಂಟಾಕ್ದಾಗ ಏನು ಮಾಡ್ತದೆ, 1 kg ಯಾವುದು ಮೇಣ, 1 kgಯನ್ನು ಮೇಣವನ್ನು ಉತ್ಪಾದನೆ ಮಾಡ್ಬೇಕಾದ್ರೆ ಸುಮಾರು ಅವು 2ರಿಂದ 3 kg ಜೇನುತುಪ್ಪ ತಿಂದೇ ಮೇಣ ಉತ್ಪಾದನೆ ಮಾಡ್ತವೆ. ಅವಾಗ ನಾವು ಇಷ್ಟು ಮೇಣ ಕಟ್ಟಿಕೊಟ್ರೆ ಎಲ್ಲ ಫ್ರೇಮ್ಗಳಿಗೂ ಬೇಗ ಬೇಗ ಏನಾಗ್ತದೆ, ಅವಾಗ ಆ ಮನೆ ನಿರ್ಮಿಸ್ಕೊಂಡು ಅವು ಪ್ರೊಡಕ್ಷನ್ ಜಾಸ್ತಿ ಮಾಡ್ತವೆ. ಅದಕ್ಕೋಸ್ಕರ ಇದನ್ನು ಈ ರೀತಿ ಜೇನುಪೆಟ್ಟಿಗೆನ ನೀವು ಪರೀಕ್ಷೆ ಮಾಡಿ ನೀವು ಮಳೆಗಾಲದಲ್ಲಿ ಆ ಥರ ಮಾಡಿ. ಮತ್ತು ಇನ್ನು ಜೇನು ಬರುವ ಕಾಲದಲ್ಲಿ ನಾವು ಇವಕ್ಕೆ ಮೇಣದಾಳೆ ಎಲ್ಲ ಅಂಟುಕೊಟ್ರೆ ಈ ಬೇಸಿಗೆ ಟೈಮಲ್ಲಿ, ಅಂದರೆ ಜೇನು ಬರೋದು ಯಾವಾಗ ಅಂದರೆ ನಾವು ಡಿಸೆಂಬರ್ ನಂತರ, December, January, February, March to April ಅವಾಗ ಜೇನು ಬರ್ತದೆ. ಅಂಥ ಟೈಮಲ್ಲಿ ನಾವು ಈ ಮೇಣದಾಳೆಯನ್ನು ಅವಕ್ಕೆಲ್ಲಕ್ಕೂ ಕಟ್ಟಿಕೊಟ್ರೆ ನಮಗೆ ಬೇಗ ಅದಕ್ಕೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತದೆ. ಅವಾಗ ಈ ಥರ ನಾವು ಪರೀಕ್ಷೆ ಮಾಡೋದು. ಮತ್ತು ಪರೀಕ್ಷೆ ಮಾಡೋಕೆ ನಿಮ್ಗೆ ಭಯ ಇದ್ದರೆ ನಿಮಗೆ ಏನು ಮಾಡಬೇಕು, ಮುಖಕ್ಕೆ ಹಾಕೊಳ್ಳೋಂಥದ್ದು ಇದು ಮುಖ ಪರದೆ ಅಂತ ಹೇಳ್ತೀವಿ. ಈ ಮುಖಕ್ಕೆ ಹಾಕೊಂಡು ನೀವು ಪರೀಕ್ಷೆ ಮಾಡಿ. ನಾವಂತೂ ಏನೂ ಹಾಕಲ್ಲ, ಯಾಕಂದ್ರೆ ನಮ್ಗಾಗಲೇ ಅದ್ರ ಬಗ್ಗೆ ಎಲ್ಲ ಪ್ರಾಕ್ಟೀಸ್ ಆಗ್ತದೆ. ಈ ಥರ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನೀರು ಹಾಕ್ಬೇಡಿ. ನೀರು ಹಾಕಿದ್ರೆ ಇದು ಡಸ್ಟ್ ಇದು ಹೊಟ್ಟೋಗ್ಬಿಡ್ತದೆ, ಡಸ್ಟ್ ಹಿಡಿದು ಬಿಡ್ತೈತೆ.
ಹ್ಞೂ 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 ಹ್ಞೂ.
ಇದಕ್ಕೆ ಆಯಿಲ್ ಗ್ರೀಸ್ ಬರುತ್ತೆ. ಆಯಿಲ್ ಗ್ರೀಸನ್ನು ಕೆಳಭಾಗದಿಂದ ಮೇಲ್ಭಾಗಕ್ಕೆ ಇರುವೆ ಗೊದ್ದ ಹತ್ತದಂಗೆ ಅದನ್ನು ನೋಡ್ಕೊಳ್ಳೋದಕ್ಕೆ ಅದನ್ನು ನೀವು ಮಾಡ್ಕೊಳ್ಳಿ.
ಸರಿ.
ಇಷ್ಟೇ. ಇದರಲ್ಲಿ ಏನು ಅಂತ ಏನು ಭಯ ಅನ್ನೋದೇನು ನಿಮಗೆ ಭಯ ಹೋಗ್ಬೇಕಾದ್ರೆ ಒಂದೆರಡು ಜೇನು ಚುಚ್ಚಿಸ್ಕೊಂಡ್ರೆ ಅದೇನೂ ಆಗಲ್ಲ ನನ್ನ ಪ್ರಕಾರ. ಈ ಥರ ಇದನ್ನ ಜೇನುಗೂಡನ್ನ ಪರೀಕ್ಷೆ ಮಾಡೋದು.